ಹಲೋ, ಹಾ ಮಾಧುರಿ ಅಕ್ಕ ಹೇಳೆ. ಮನ್ನಿತಾ, ನಾನು ಅವಾಗ್ಲಿಂದ ಪರಿಣಿತಂಗೆ ಫೋನ್ ಮಾಡ್ತಾನೆ ಇದ್ದೀನಿ, ಯಾಕೆ ಅವಳು ಫೋನೇ ರಿಸೀವ್ ಮಾಡ್ತಿಲ್ಲ? ಅವಳು ಮನೇಲಿಲ್ಲ. ಅವಳು ಅಣ್ಣ ಇಬ್ರು ಒಂದು ವಾರ ಟ್ರಿಪ್ ಅಂತ ಹೋಗಿದ್ದಾರೆ. ಅರ್ಧ ಗಂಟೆ ಆಯ್ತು ಹೊರಟು. ಹೌದಾ? ಅದು ಪ್ರಕಾಶ್ ಅಣ್ಣ ಪಲ್ಲವಿ ಅದಕ್ಕೆದು ಆ್ಯನಿವರ್ಸರಿ ಇದೆಯಲ್ಲ, ಅದಕ್ಕೇನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಅವಳು ಬೇರೆ ಟ್ರಿಪ್ ಹೋಗಿದ್ದಾಳೆ ಅಂತ್ಯ. ನಾನು ಅಲ್ಲಿಗೆ ಬರ್ತೀನಿ, ನಾವಿಬ್ರು ಏನಾದರೂ ಸರ್ಪ್ರೈಸ್ ಕೊಡೋಣ. ಸರಿ ಅಕ್ಕ, ಅಣ್ಣ ಅದಕ್ಕೆ ಇಬ್ರು ಇಲ್ಲೇ ಬಂದಿದ್ದಾರೆ. ಹೌದಾ? ಇನ್ನು ಒಳ್ಳೇದಾಯ್ತು ಬಿಡು. ಸರಿ, ನಾನು ನಾಳೆನೇ ಹೊರಡ್ತೀನಿ. ಸರಿ ಅಕ್ಕ. ಹಾಂ, ಒಂದು ನಿಮಿಷ, ನಾನು ಬರೋ ವಿಷಯ ಯಾರಿಗೂ ಹೇಳಬೇಡ, ಗೊತ್ತಾಯ್ತಾ? ಸರಿ. ಪಾಪ ಅಕ್ಕ, ಎಲ್ರಿಗೂ ಸರ್ಪ್ರೈಸ್ ಕೊಡಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ಆಸೆ ಪಡ್ತಾಳೆ.
ಅಮ್ಮ, ನಾನು ನಿನ್ನನ್ನು ಬೈತಾ ಇಲ್ಲ, ಇರೋ ವಾಸ್ತವನ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ. ಹೊಸದಾಗಿ ಮದುವೆ ಆಗಿರೋರಿಗೆ ಅಲ್ಲಿ ಇಲ್ಲಿ ಸುತ್ತಬೇಕು, ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಇರುತ್ತಲ್ವಾ? ಇವ್ನು ನೋಡಿದ್ರೆ ಆಫೀಸು ಆಫೀಸು ಅಂತ ಅದರಲ್ಲೇ ಮುಳುಗೋಗಿದ್ದಾನೆ. ನೀನು ನೋಡಿದ್ರೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹುಡುಗಿಗೆ ಓದೋಕ್ಕೂ ಬಿಟ್ಟಿಲ್ಲ ಅಂದಾಗ ಆ ಹುಡುಗಿ ಮನಸ್ಥಿತಿ ಹೇಗಿರುತ್ತೆ ನೀನೇ ಸ್ವಲ್ಪ ಯೋಚನೆ ಮಾಡು.
ಇರಬಹುದು ಕಣ, ಆದರೂ ಅವಳು ಯೋಚನೆ ಮಾಡ್ಬೇಕಲ್ವಾ? ನಾನೀಗ ಒಂದು ಮನೆಗೆ ಸೊಸೆ, ನನಗೂ ಜವಾಬ್ದಾರಿಗಳಿರುತ್ತೆ ಅಂತ.
ಅಮ್ಮ, ನಮ್ಮ ಐದು ಬೆರಳೆ ಸಮ ಇರಲ್ಲ. ಅಂಥದ್ರಲ್ಲಿ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ನಮ್ಮನೆಗಳು ನಮ್ಮ ನಂಬ್ಕೊಂಡು ಬರ್ತಾಳೆ ಅಂದಾಗ ನಾವು ಅವಳಿಗೆ ನಿಧಾನಕ್ಕೆ ಎಲ್ಲ ತಿಳಿಸಿ ಹೇಳಬೇಕು. ಮೊದಲು ಪ್ರೀತಿ ಕೊಡಬೇಕು. ಅವಳು ಬಂದ ತಕ್ಷಣನೇ ನೀನು ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಹಾಗೆ ಮಾಡಿಲ್ಲ, ಹೀಗೆ ಮಾಡಿಲ್ಲ ಅಂದಾಗ ಅವಳಿಗೆ ಅವಳು ತವ್ರ ಮನೆ ನೆನಪಾಗೋದು ಸಹಜನೇ ತಾನೇ. ಯಾಕಾದರೂ ಇಲ್ಲಿಗೆ ಬಂದೋ, ನಾನು ನನ್ನ ತವ್ರಿಗೆ ವಾಪಸ್ ಹೊಟ್ಟೋಗೋಣ ಅಂತ ಅನ್ಸೆ ಅನ್ಸುತ್ತಲ್ವಾ? ಅವಳು ಪ್ರತಾಪ್ಗೆ ಡಿವೋರ್ಸ್ ಕೊಡಕ್ಕೆ ಹೊರಟಿದ್ಲು ಗೊತ್ತಾ ನಿಂಗೆ?
ಹೌದಾ?
ಮತ್ತೆ ಇನ್ನೇನು ಮಾಡ್ತಾಳೆ? ಈ ಕಡೆ ನೀನು ತಾಯಿ ಮನೆಗೆ ಹೋಗ್ಬೇಡ ಅಂತ ಪ್ರೆಷರ್ ಹಾಕ್ತೀಯಾ, ಮನೇಲೂ ಕುತ್ಕೊಂಡು ಓದಕ್ ಬಿಡಲ್ಲ. ಅವನು ನಿನಗೆ ಅಪ್ಪ ಅಮ್ಮ ಬೇಕು ಅಂದ್ರೆ ಅಲ್ಲೇ ಇರೋ, ನಾವು ಬೇಕು ಅಂದ್ರೆ ಇಲ್ಲಿಗೆ ಬಾ ಅಂತಾನೆ. ಪಾಪ ಹುಡುಗಿ ಮನಸ್ಥಿತಿನ ಯಾರಾದರೂ ಯೋಚನೆ ಮಾಡಿದ್ದೀರಾ? ಇನ್ನೇನು ಮಾಡ್ತಾಳೆ? ಹೇಗೂ ಅಪ್ಪ ಅಮ್ಮಂಗೆ ನಾನು ಒಬ್ಳೆ ಮಗಳು, ನನ್ನನ್ನು ನೋಡ್ಕೊಂಡೇ ನೋಡ್ಕೊಳ್ತಾರೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ಆಮೇಲೆ ಜೀವನ ಹಾಳಾಗೋದು ಯಾರ್ದಮ್ಮ? ಪ್ರತಾಪ್ ಹೇಳಿಲ್ವಾ ನನಗೆ ಈ ಮದುವೆ ಇಷ್ಟನೇ ಇರಲಿಲ್ಲ, ಅಪ್ಪ ಅಮ್ಮ ಬೇಜಾರು ಮಾಡ್ಕೊಳ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಒಪ್ಕೊಂಡೆ ಅಂತ. ತಾಳಿ ಕಟ್ಟಿದ್ಮೇಲೆ ಪರಿಣಿತನ ಅವನು ಹೆಂಡತಿ ಅಂತ ಸ್ವೀಕರಿಸಿದಾನೆ. ಅವನಿಗಿಷ್ಟ ಇಲ್ಲ ಅಂದ್ರು ಇಲ್ಲ ನನ್ನ ನಂಬ್ಕೊಂಡು ಬಂದಿದ್ದಾಳೆ ಇವಳು ಅಂತ ಎಲ್ಲ ಸಿಚುಯೇಷನ್ನ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅವನ್ ತಾನೇ ಏನು ಮಾಡ್ತಾನೆ? ನಿನ್ನ ಪರವಾಗಿ ವಾದ ಮಾಡ್ತಾನ ಅಥವಾ ಪರಿಣಿತ ಪರವಾಗಿ ವಾದ ಮಾಡ್ತಾನ ಅಥವಾ ಆಫೀಸ್ ಕಡೆ ಗಮನ ಕೊಡ್ತಾನ? ಯಾವ್ದು ಮಾಡ್ತಾನೆ ಹೇಳು. ನನಗೂ ನೀನು ಇದೇ ಥರ ಮಾಡಿದೆ. ಪಲ್ಲವಿ ಪರಿಣಿತಗಿಂತ ವಯಸ್ಸಲ್ಲಿ ದೊಡ್ಡವಳು, ಹಾಗಾಗಿ ಅವಳು ಅರ್ಥ ಮಾಡ್ಕೊಂಡ್ಲು. ಪಾಪ ಇವಳಿಗಿನ್ನೂ ಅರ್ಥ ಆಗಲ್ಲ, ನಾವು ನಿಧಾನಕ್ಕೆ ತಿಳಿಸಿ ಹೇಳಬೇಕು. ಈಗ ಅವರು ಆರಾಮಾಗಿ ಸುತ್ತಾಡ್ಕೊಂಡು ಬರಲಿ, ಆಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡೋಣ, ಸರಿನಾ?
ಸರಿ.
ಅಮ್ಮ, ಮಾಧುರಿ, ಇದೇನೆ ಒಂದ್ ಫೋನ್ ಮಾಡ್ದೆ ಬಂದ್ಬಿಟ್ಟಿದ್ಯಾ? ಬಾ ಕೂತ್ಕೋ. ಅಮ್ಮ, ನಾನು ನಿನ್ನೆನೆ ಮನ್ವಿತಂಗೆ ಫೋನ್ ಮಾಡಿ ಹೇಳಿದ್ದೆ, ನಾಳೆ ನಾನು ಬರ್ತಾ ಇದ್ದೀನಿ, ಆದ್ರೆ ನಾನು ಬರೋ ವಿಷಯನ ಯಾರಿಗೂ ಹೇಳ್ಬೇಡ ಅಂತ. ಅದಕ್ಕೆ ಅವಳು ಯಾರಿಗೂ ಹೇಳಿಲ್ಲ. ಹೌದಾ? ಅದ್ಯಾಕೆ ಹಾಗೆ ಹೇಳ್ದೆ? ಅಮ್ಮ, ಪ್ರಕಾಶ್ ಅಣ್ಣ ಪಲ್ಲವಿ ಅದಕ್ಕೆದು ಆನಿವರ್ಸರಿ ಇದೆಯಲ್ಲ, ಅದನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು. ಅವ್ರಿಗೆ ಏನಾದ್ರೂ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಿದೆ. ಪರಿಣಿತಾಗೂ ಹೇಳಿದ್ದೆ, ಆದ್ರೆ ಈಗ ಪ್ರತಾಪ್ ಪರಿಣಿತ ಇಬ್ರು ಎಲ್ಲೋ ಟ್ರಿಪ್ ಹೋಗಿದಾರಂತಲ್ಲ, ಅದಕ್ಕೆ ನಾನೇ ಬಂದ್ಬಿಟ್ಟೆ. ಹ್ಮ್, ಮಾಡಮ್ಮ ಮಾಡು, ಅದೇನೇನ್ ಮಾಡ್ತೀರೋ ಮಾಡಿ. ಯಾಕಮ್ಮ ಯಾಕೆ ಹೀಗೆ ಮಾತಾಡ್ತಿದ್ಯಾ? ಮಾತಾಡ್ದೆ ಇನ್ನೇನ್ ಮಾಡ್ಲಮ್ಮ, ಎಲ್ರೂ ನನಗ್ ಬುದ್ಧಿ ಹೇಳೋರೆ ತಾನೇ ಈ ಮನೇಲಿ. ಪಲ್ಲವಿ ಬಂದ್ಮೇಲೆ ಎಲ್ಲಾ ಕೆಲ್ಸನೂ ನಾನೇ ಮಾಡ್ತಿದ್ದೆ, ಅವಳಿಗೆ ಯಾವ ಕೆಲ್ಸನೂ ಹೇಳ್ತಿರ್ಲಿಲ್ಲ, ಅವಳು ಏನ್ ಮಾಡಿದ್ರು ತಪ್ಪು ಅಂತಿದ್ದೆ. ಆದ್ರೆ ಪರಿಣಿತ ಬಂದ್ಮೇಲೆ ಎಲ್ಲಾ ಕೆಲ್ಸನೂ ಅವಳಿಗೆ ಹೇಳ್ತಿದ್ದೀನಿ, ಅವಳನ್ನು ಓದಕ್ಕೂ ಬಿಡ್ತಾ ಇಲ್ಲ. ಅಂದ್ಮೇಲೆ ಎಲ್ಲಾ ಕಡೆಯಿಂದನೂ ನಂದೇ ತಾನೇ ತಪ್ಪು. ಅಮ್ಮ, ನಾನು ಲಾಸ್ಟ್ ಟೈಮ್ ಬಂದಾಗ ಆ ರೀತಿ ಮಾತಾಡ್ದೆ ಅಂತ ನೀನು ಇನ್ನೂ ಕೋಪ ಮಾಡ್ಕೊಂಡಿದ್ಯಾ? ಅದಕ್ಕೆಲ್ಲ ಕಣೆ ನಾನು ಹೇಳಿದ್ದು. ಪ್ರಕಾಶ್ ಪಲ್ಲವಿ ನೆನ್ನೆ ಬಂದು ಪ್ರತಾಪ್ ಮತ್ತೆ ಪರಿಣಿತನ ಪೂಸಿ ಮಾಡಿ ಎಲ್ಲರೂ ಟ್ರಿಪ್ ಹೋಗಿ ಅಂತ ಕಳ್ಸಿದ್ದಾರೆ. ಎಲ್ಲರೂ ಅವ್ರವ್ರ ಇಷ್ಟ ಬಂದಂಗೆ ಮಾಡ್ತಿದಾರಲ್ವಾ, ಅದಕ್ಕೆ ನೀನು ನಿನ್ ಇಷ್ಟ ಬಂದಂಗೆ ಮಾಡು ಅಂದೆ ಅಷ್ಟೇ. ಅದ್ರಲ್ಲಿ ಏನಮ್ಮ ತಪ್ಪಿದೆ? ಪ್ರಕಾಶ್ ಅಣ್ಣ ಮಾಡಿರೋದು ಒಳ್ಳೇದೇ ಅಲ್ವಾ? ಅದು ಅಲ್ಲದೆ ಅವರಿಬ್ರು ಹೊಸದಾಗಿ ಮದ್ವೆ ಆಗಿರೋರು, ಅಲ್ಲಿ ಇಲ್ಲಿ ಸುತ್ತಾಡ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಯಾಕೆ ನಾನು ನನ್ನ ಗಂಡ ಮದ್ವೆ ಹೊಸಲ್ಲಿ ಎಲ್ಲ ಕಡೆನೂ ಹೋಗ್ ಬರ್ಲಿಲ್ವಾ? ಅಳಿಯಂದ್ರು ನನ್ನ ಮಗಳನ್ನ ಎಷ್ಟ್ ಚೆನ್ನಾಗಿ ಸುತ್ತಾಡಿಸ್ತಿದ್ದಾರೆ, ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ನೀನ್ ಖುಷಿ ಪಟ್ಟಿದ್ದೆ. ಅವೆಲ್ಲ ಬೇಡ, ಅದೇನೇನ್ ಮಾಡ್ಬೇಕು ಅಂತಿದ್ದೀರಾ ನೀವುಗಳೇ ಮಾಡ್ಕೊಳ್ಳಿ. ಈ ಅಮ್ಮ ಯಾಕೆ ಈ ತರ ಆಡ್ತಾರೆ ಅಂತಾನೆ ಅರ್ಥ ಆಗಲ್ಲ. ಇನ್ ಹೇಗೆ ಅರ್ಥ ಮಾಡ್ಸೋದು ಇವ್ರಿಗೆ? ಮಾಧುರಿ ಅಕ್ಕ, ಏನೇ ಮನ್ವಿತಾ, ಈ ಮನೇಲಿ ಒಬ್ಬೊಬ್ರು ಒಂದೊಂದ್ ದಿಕ್ಕಾಗಿದಾರಲ್ಲೇ, ಏನ್ ಕತೆ? ಅಯ್ಯೋ, ನನಗ್ ಒಂದು ಅರ್ಥ ಆಗ್ತಿಲ್ಲ ಅಕ್ಕ. ಪರಿಣಿತ ನೋಡಿದ್ರೆ ನನಗ್ ಬೇಜಾರು ಅಂತ ಅಳ್ತಾ ಕುತ್ಕೋತಾಳೆ. ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋದ್ರೆ ಅಣ್ಣ ನನಗೂ ಸೇರ್ಸ್ ಬೈತಾನೆ. ಅದಕ್ಕೆ ನಾನು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬಂದು ಸೀದಾ ರೂಮ್ ಸೇರ್ಕೊಂಡ್ರೆ ಯಾರೂನು ಮಾತಾಡ್ಸಲ್ಲ, ಏನಿಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ. ಅಲ್ಲ, ಎಲ್ರೂ ಖುಷಿಯಾಗಿರ್ಬೇಕು ಅಂತ ನಾನು ಒದ್ದಾಡ್ತಿದ್ರೆ ಇಲ್ಲಿ ಒಬ್ಬೊಬ್ರು ಒಂದೊಂದ್ ದಿಕ್ಕಾಗಿದಾರಲ್ಲ. ಅದ್ ಸರಿ, ಪಲ್ಲವಿ ಅದ್ಕೆ ಎಲ್ಲಿ? ಇನ್ನೆಲ್ಲಿ, ಅಡಿಗೆ ಮನೇಲಿ. ಸರಿ, ನಾನು ಅಲ್ಲೇ ಹೋಗ್ತೀನಿ ಬಿಡು.
ಅತ್ಗೆ, ಮಾಧುರಿ ಚೆನ್ನಾಗಿದ್ಯಾ? ಯಾವಾಗ ಬಂದೆ? ಈಗ ತಾನೇ ಬಂದೆ. ಏನ್ ಅದ್ಕೆ, ಯಾವಾಗ ನೋಡಿದ್ರು ಅಡಿಗೆ ಮನೇಲೇ ಇರ್ತೀರಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬಾರ್ದಾ? ಅಯ್ಯೋ, ಅದ್ರಲ್ಲೇನಿದೆ, ನಮ್ಮನೆ ಕೆಲಸ ನಾವು ಮಾಡ್ತೀವಷ್ಟೇ. ಪ್ರತಾಪ್ ಪರಿಣಿತಾ ಇಬ್ರು ಟ್ರಿಪ್ ಹೋಗಿದ್ದಾರೆ. ಪಾಪ ಅತ್ತೆ ಒಬ್ರೇ ಎಷ್ಟು ಅಂತ ಮಾಡ್ತಾರೆ, ಅದಕ್ಕೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ಕೆಲಸ ಮಾಡ್ತಾನೆ ಇರ್ತೀರಾ, ನೀವು ಆರಾಮಾಗಿರೋದನ್ನ ನಾನು ನೋಡೇ ಇಲ್ಲ. <laughs> ಆ ರೀತಿ ಏನೂ ಇಲ್ಲ, ಎಲ್ಲ ಕೆಲಸ ಮುಗೀತು. ನಡಿ, ಇಬ್ರು ಆರಾಮಾಗಿ ಕುತ್ಕೊಂಡು ಮಾತಾಡೋಣ. ಓಹೋ, ಆಗ್ಲೇ ಅತ್ತಿಗೆ ನಾದ್ನಿ ಜೊತೆ ಸೇರಾಗೋಯ್ತಾ? ಅದು ಅಡಿಗೆ ಕೆಲಸ ಎಲ್ಲ ಮುಗ್ದಿದೆ ಅತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಮಾತಾಡೋಣ ಅಂತ ಅಂದೆ ಅಷ್ಟೆ. ಹ್ಮ್, ಎಲ್ರು ಅವ್ರವ್ರ ಇಷ್ಟ ಬಂದಂಗೆ ತಾನೇ ಮಾಡ್ತಿರೋದು, ಮಾಡ್ಕೊಳ್ಳಿ. ಯಾಕತ್ತೆ ಹೀಗ್ ಮಾತಾಡ್ತಿದ್ದೀರಾ, ಏನಾಯ್ತು? ಅಯ್ಯೋ, ನಿನ್ಗೇನು ಗೊತ್ತೇ ಇಲ್ಲ ಅನ್ನೋ ತರ ಪೋಸ್ ಕೊಡ್ಬೇಡ. ಏನತ್ತೆ, ನೀವ್ ಏನ್ ಮಾತಾಡ್ತಿದ್ದೀರಾ? ಓಹೋ, ನಿನ್ ಮುದ್ದಿನ ನಾದ್ನಿ ಅಣ್ಣ ಅದಕ್ಕೆ ಆನಿವರ್ಸರಿ ಸೆಲೆಬ್ರೇಷನ್ ಬಂದಿರೋದು ಗೊತ್ತಾ ನಿನಗದು? ಇಲ್ಲ ಅತ್ತೆ, ನನಗೇನು ಗೊತ್ತಿಲ್ಲ. ಸಾಕ್ ಸುಮ್ನಿರೆ, ನಿಮ್ ನಾಟಕ ಎಲ್ಲ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಅಮ್ಮ, ಯಾಕಮ್ಮ ಈ ರೀತಿ ಎಲ್ಲ ಆಡ್ತಿದ್ಯಾ? ನಿಜಕ್ಕೂ ಪಲ್ಲವಿ ಅತ್ತಿಗೆಗೆ ಏನು ಗೊತ್ತಿಲ್ಲ, ನೀನ್ ಯಾಕೆ ಅವ್ರನ್ನ ಬೈತಾ ಇದ್ಯಾ? ನಾನ್ ಪರಿಣಿತಂಗ್ ಫೋನ್ ಮಾಡಿ ಅಣ್ಣ ಅದಕ್ಕೆ ಆನಿವರ್ಸರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದ್ದೆ. ಆದ್ರೆ ಅಣ್ಣ ಅವರಿಬ್ರನ್ನ ಸಡನ್ ಆಗಿ ಟ್ರಿಪ್ ಕಳಿಸ್ದ, ಅದಕ್ಕೆ ನಾನೇ ಇಲ್ಲಿಗೆ ಬಂದೆ. ನಿನ್ನ ಹತ್ರ ನನ್ನ ವಿಷಯ ಹೇಳಿದ್ದೆ ತಪ್ಪಾಯ್ತು. ನನ್ ಎಷ್ಟು ಖುಷಿಯಿಂದ ಬಂದೆ ಗೊತ್ತಾ? ನನ್ ಖುಷಿ ಎಲ್ಲ ನೀನ್ ಹಾಳು ಮಾಡ್ದೆ. ಹೌದು, ನಾನೊಬ್ಳಿದ್ದೀನಲ್ಲ ಈ ಮನೇಲಿ, ನಿಮ್ಮೆಲ್ರೂ ಖುಷಿನೂ ಹಾಳು ಮಾಡಕ್ಕೆ. ಅದಕ್ಕೆ ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ, ನನ್ನನ್ನು ಯಾರು ಮಾತಾಡಿಸ್ಲೇಬೇಡಿ, ನನ್ಗೇನು ಹೇಳಕ್ಕೂ ಬರಬೇಡಿ, ನನ್ನನ್ನು ಏನು ಕೇಳಕ್ಕೂ ಬರಬೇಡಿ. ಅಮ್ಮ, ಮಾಧುರಿ, ಮಾಧುರಿ, ಇದೆಲ್ಲ ಏನು ಬೇಡ. ನನಗೆ ಗೊತ್ತು ನಿನಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು ಅನ್ನೋ ಆಸೆ ಇದೆ ಅಂತ. ಆದ್ರೆ ಏನ್ ಮಾಡೋದು, ಅತ್ತೆಗೆ ಇಷ್ಟ ಆಗಲ್ವಲ್ಲ. ಸುಮ್ಮನೆ ಅವರು ಕೂಗಾಡಿ ಬಿ ಪಿ ಜಾಸ್ತಿ ಮಾಡ್ಕೊಳ್ತಾರೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಕಷ್ಟ. ಅತ್ತಿಗೆ ಈ ಥರ ಕಿರ್ಚಾಡಿ ಕೋಪ ಮಾಡ್ಕೊಂಡು ಮನ್ಸೊಳಗಡೆ ದ್ವೇಷ ಇಟ್ಕೊಂಡು ಈ ರೀತಿ ಎಲ್ಲ ಮಾಡೋದ್ರಿಂದ ಆರೋಗ್ಯ ಇನ್ನಷ್ಟು ಹದಗೆಡುತ್ತಲ್ವಾ? ಅದೇ ಎಲ್ಲರೂ ಖುಷಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದನ್ನ ಅಮ್ಮಂಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನಿಮ್ ಆನಿವರ್ಸರಿ ಸೆಲೆಬ್ರೇಷನ್ನ ನಾನು ಮಾಡಕ್ ಹೊರಟಿದ್ದು. ಅದಕ್ಕೆ ಸರ್ಪ್ರೈಸ್ ಆಗಿರ್ಲಿ ಅಂತ ಅನ್ಕೊಂಡಿದ್ದು. ಥು, ನನ್ನ ಮೂಡೆಲ್ಲ ಹಾಳಾಗೋಯ್ತು. ನೀನ್ ಆರಾಮಾಗಿರು ಮಾಧುರಿ, ಇದೆಲ್ಲ ಬೇಡ. ನೋಡು, ಮೊದಲು ಪ್ರತಾಪ್ ಪರಿಣಿತಾ ಇಬ್ರು ಟ್ರಿಪ್ ಮುಗಿಸ್ಕೊಂಡು ಬರ್ಲಿ. ನಿನ್ನೆ ಎಲ್ಲ ಇವರು ಅಮ್ಮನ ಹತ್ರ ನೀನ್ ಹಾಗಿರು ಹೀಗಿರು ಎಲ್ಲಾನು ಹೇಳಿದಾರೆ. ಮತ್ ಇವತ್ ಬೇರೆ ನೀನು ಸೆಲೆಬ್ರೇಷನ್ ಅನ್ಕೊಂಡ್ ಬಂದ್ಯಲ್ಲ, ಎಲ್ರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಮನೋಭಾವ ಅತ್ತೆ ಮನ್ಸಲ್ಲಿದೆ ಅನ್ಸತ್ತೆ. ಅದಕ್ಕೆ ಅವ್ರು ಈ ರೀತಿ ಎಲ್ಲ ಮಾತಾಡಿದ್ದಾರೆ ಅಷ್ಟೇ.
ಏನೋ ಅದಕ್ಕೆ ತುಂಬಾನೇ ಬೇಜಾರಾಗುತ್ತೆ. ಹೋಗ್ಲಿ, ಹಬ್ಬಗಳಲ್ಲಿ ಇಲ್ಲಿಗೆ ಬರೋಣ ಅಂದ್ರೆ ನಮ್ಮ ಮನೇಲಿ ಕಳ್ಸಲ್ಲ, ಇಲ್ಲಿ ಹಬ್ಬ ಮಾಡಬೇಡ್ವಾ ಅಂತ. ಅಟ್ಲೀಸ್ಟ್ ಈ ರೀತಿ ಒಂದು ಚಿಕ್ಕ ಪುಟ್ಟದಾದ್ರೂ ಏನಾದ್ರೂ ಮಾಡಿ ಎಂಜಾಯ್ ಮಾಡೋಣ ಅಂದ್ರೆ ಅದಕ್ಕೂ ಈ ರೀತಿ ಎಲ್ಲ ಅಡ್ಡಿ ಬಂದ್ರೆ ಏನ್ ಅದಕ್ಕೆ? ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ. ನೋಡು, ಮೊದಲು ಅತ್ತೆ ಮನ್ಸು ತಿಳಿ ಆಗ್ಲಿ, ಆಮೇಲೆ ಬೇಕಿದ್ರೆ ನೋಡ್ಕೊಳ್ಳೋಣ. ಹೋಗು, ಅತ್ತೆನ ಮಾತಾಡ್ಸು. ಬಂದ ತಕ್ಷಣ ಅವರನ್ನೇ ತಾನೇ ಅತ್ತಿಗೆ ನಾನು ಮಾತಾಡ್ಸಿದ್ದು. ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ಬರೀ ಅದನ್ನೇ ಹೇಳ್ತಾರೆ. ಯಾಕೋ ನಿಮ್ ಕಂಡ್ರೇನೆ ಅವ್ರಿಗೆ ಮೊದ್ಲಿಂದಾನೂ ಆಗಲ್ಲ, ಏನಕ್ಕೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಅದ್ ನಂಗೆ ಗೊತ್ತು ಮಾಧುರಿ, ಆದ್ರೆ ಏನ್ ಮಾಡೋದು ಹೇಳು, ಅವರೇ ತಿಳ್ಕೋಬೇಕು. ನಾನು ಈ ವಿಷಯದ ಬಗ್ಗೆ ನಿಮ್ಮ ಅಣ್ಣನ ಹತ್ರ ತುಂಬಾ ಸರಿ ಮಾತಾಡಿದ್ದೀನಿ. ಪಾಪ ಪರಿಣಿತಂಗೂ ಎಷ್ಟು ಬೇಜಾರಾಗಿದೆ ಗೊತ್ತಾ? ಅವಳಂತೂ ಪ್ರತಾಪಂಗೆ ಡಿವೋರ್ಸ್ ಕೊಡೋವರೆಗೂ ಹೋಗ್ಬಿಟ್ಟಿದ್ಲು. ಹೌದಾ? ಹ್ಮ್, ಅವಳಿಗಿಲ್ಲಿ ಓದಕ್ಕಾಗ್ತಿಲ್ಲ ಅಂತ ಅವಳ ಅಮ್ಮನ ಮನೆಗೆ ಹೋಗಿದ್ದಾಳೆ. ಪ್ರತಾಪ ಹೇಳಿದ್ದಂತೆ ಅಲ್ಲಿ ಹೋಗಿ ಓದ್ಕೋ ಅಂತ. ಅಲ್ಲಿ ಹೋದ್ಮೇಲೆ ಅವ್ರ ತಂದೆ ನೀನ್ ಎಕ್ಸಾಮ್ ಆಗೋವರೆಗೂ ಇಲ್ಲೇ ಇದ್ಬಿಡು, ಅಲ್ಲಿ ಹೋದ್ರೆ ಕೆಲಸ ಅಂತೀಯ ಓದಕ್ಕಾಗಲ್ಲ ಅಂತ ಅಲ್ಲೇ ಇರ್ಸ್ಕೊಂಡಿದ್ದಾರೆ. ಮನ್ವಿತಾ, ಅಂಜಲಿ, ಮೇಘನ ಎಲ್ಲರೂ ಪಿಕ್ನಿಕ್ ಹೋದ್ರು ಅಂತ ಪರಿಣಿತಾನು ಅವಳ ಜೊತೆ ಜಾಯಿನ್ ಆಗಿದ್ದಾಳೆ. ಈ ವಿಷಯ ಪ್ರತಾಪಕ್ಕೆ ಗೊತ್ತಾಗಿ ದೊಡ್ಡ ರಾಧ ಅಂತ ಮಾಡಿ, ನಿಂಗೆ ನಿಮ್ಮ ಅಪ್ಪ ಅಮ್ಮ ಬೇಕು ಅಂದ್ರೆ ಅಲ್ಲೇ ಇರು, ನಾವುಗಳು ಬೇಕು ಅಂದ್ರೆ ಇಲ್ಲಿಗೆ ಬಾ ಅಂತ ಹೇಳಿದಾನೆ. ಅವಳು ಹೆದರ್ಕೊಂಡು ನಿನ್ನೆ ಇಲ್ಲಿಗೆ ಬಂದ್ಲು. ಅಯ್ಯೋ, ಇಷ್ಟೆಲ್ಲ ಆಗಿದ್ಯಾ? ಹೌದು, ನಿನ್ನೆ ನಾನು ಇವರು ಪ್ರತಾಪ್ ಪರಿಣಿತ ಹತ್ರ ಮಾತಾಡಿ ಇಬ್ರು ಆರಾಮಾಗಿ ಎಲ್ಲರೂ ಸುತ್ತಾಡ್ಕೊಂಡು ಬನ್ನಿ, ಇಬ್ರು ಮನ್ಸು ಹಗುರ ಆಗುತ್ತೆ ಅಂತ ಹೇಳಿ ಕಳ್ಸಿದೀವಿ. ಅದಕ್ಕೆ ಈ ಟೈಮಲ್ಲಿ ಇದೆಲ್ಲ ಬೇಡ ಅಂತ ನಾನು ಹೇಳಿದ್ದು. ನಾನು ಇಲ್ಲಿಗೆ ಬಂದು ಒಳ್ಳೆ ಕೆಲಸನೇ ಮಾಡಿದೆ. ಇದು ಯಾವ ವಿಚಾರನೂ ನನಗೆ ಗೊತ್ತೇ ಇಲ್ಲ ಅದಕ್ಕೆ. ನಾನು ನಿನ್ನೆ ರಾತ್ರಿ ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಂಡೆ, ಮತ್ತೆ ಯಾರಾದರೂ ಕೇಳಿಸ್ಕೊಳ್ಳೋದು ಮತ್ತೆ ಬೇಸರ ಮಾಡ್ಕೊಳ್ಳೋದು ಯಾಕೆ ಬೇಕು ಅಂತ ಸುಮ್ಮನಾದೆ. ಈ ರೀತಿ ಎಲ್ಲ ಆಗಿದೆ ಅಂತ ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ನಿಜಕ್ಕೂ ತುಂಬಾನೇ ಬೇಜಾರಾಗ್ತಿದೆ ಅದಕ್ಕೆ. ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡು ಬಂದೆ ಗೊತ್ತಾ? ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ನೀವು ಹೋಗಿ ರೆಸ್ಟ್ ಮಾಡ್ತಾ ಇರಿ, ನಂಗೆ ತುಂಬ ತಲೆನೋವ್ತಾ ಇದೆ. ನಾನು ಒಂದು ಲೋಟ ಕಾಫಿ ಮಾಡ್ಕೊಳ್ತೀನಿ. ನಾನೇ ಮಾಡ್ಕೊಡ್ತೀನಿ ಬಿಡು, ಪರವಾಗಿಲ್ಲ ಅದಕ್ಕೆ, ನೀವು ಹೋಗಿ ರೆಸ್ಟ್ ಮಾಡಿ. ಸರಿ. ಪಾಪ ಮಾಧುರಿ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು, ಅಣ್ಣ ಅದಕ್ಕೆ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಬರ್ತಾಳೆ. ಅವಳು ಅನ್ಕೊಂಡ ಹಾಗೆ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರ, ಇದಕ್ಕೆ ತಾಯಿ ಸೌಭಾಗ್ಯ ಒಪ್ಕೊಳ್ತಾರ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.